ಆಕಾಶವಾಣಿ ಮೈಸೂರು. Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ SS. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಮೊದಲ ಕಂತು.
ಮುಕುಂದರಾಯರ ಎದುರಿಗಿದ್ದ ದೊಡ್ಡ ಅನ್ಸೋನಿಯಾ ಗಡಿಯಾರಕ್ಕೂ ಅವರ ಮನಸ್ಸಿಗೂ ಪುಟ್ಟ ಕಾಳಗವೇ ಸಾಗಿತ್ತು. ಮನಸ್ಸು ಆಮೆ ಮೊಲದ ಕತೆಯಂತೆ ಮುಂದೆ ಮುಂದೆ ಓಡಿ ಹೋಗಿ ಹೆಮ್ಮೆಯಿಂದ ಅಲ್ಲೇ ಒಂದು ಘಳಿಗೆ ನಿಂತು ಬಿಡುವುದು. ಆ ಸಮಯವನ್ನೇ ಸಾಧಿಸಿಕೊಂಡಿದ್ದ ಗಡಿಯಾರ ಕುಂಟುತ್ತಾ ಕುಂಟುತ್ತಲೇ ಅದಕ್ಕಿಂತ ಮುಂದೆ ಹೋಗಿಬಿಡುವುದು. ಈ ಸ್ಪರ್ಧೆಯನ್ನು ನೋಡುತ್ತಾ ರಾಯರು ತಮಗೆ ಅತ್ಯಂತ ಪ್ರಿಯವಾದ ಬೀಡಿಯನ್ನು ಹಚ್ಚಿ ಸೇದುತ್ತಾ ಆರಾಮಾಸನದ ಮೇಲೆ ಕುಳಿತಿದ್ದರು. ದುಡಿಮೆಯಿಂದ ದಣಿದಿದ್ದ ದೇಹವನ್ನು ಬೀಡಿ ಹಗುರ ಮಾಡದಿದ್ದರೂ ಮನಸ್ಸಿನ ಆತಂಕವನ್ನು ಕ್ಷಣ ಕಾಲವಾದರೂ ಮರೆಸಿ ಅದನ್ನು ತುಸು ಹಗುರ ಮಾಡಿತ್ತು. ಮಧ್ಯೆ ಮಧ್ಯೆ ನಾಳಿನ ಚಿಂತೆ ಮಾಡಿ ರಾಯರ ಶಾಂತಿಗೆ ಭಂಗ ಬರುತ್ತಿತ್ತು. ರಾಯರು ಜೀವನದ ಕಹಿ ಸಿಹಿಗಳನ್ನು ಚೆನ್ನಾಗಿ ಉಪಭೋಗಿಸಿದ್ದರು. ಅಂತೆ ಅವರಿಗೆ ಗೆಳೆತನದ ಭವ್ಯತೆ ಚೆನ್ನಾಗಿ ಮನವರಿಕೆಯಾಗಿತ್ತು. ಸಂಸಾರದ ಮತ್ತು ಅದಕ್ಕೆ ತುತ್ತು ಕಾಣಿಸುವ ಆನಂದ ಪತ್ರಿಕೆಯ ಸಂಪಾದಕತನದ ಹೊರೆಯನ್ನು ಅವರಿಗಿಳಿಹುತ್ತಿದ್ದುದು ರಮೇಶ ಮೂರ್ತಿಯವರ ಗೆಳೆತನವೊಂದೇ. ಅದರ ರಕ್ಷಣಾರ್ಥವಾಗಿ ಅವರು ಏನು ಬೇಕಾದರೂ ಬಲಿದಾನ ಕೊಡಲು ಸಿದ್ಧರಾಗಿದ್ದರು. ಮುಕುಂದರಾಯರ ವಯಸ್ಸು 40 ದಾಟಿದ್ದರೂ ಅವರ ಅಂತಃಕರಣದ ಯೌವನ ರಮೇಶ ಮೂರ್ತಿಯಂತಹ ಕಿರಿಯರ ಗೆಳೆತನವನ್ನು ಒಪ್ಪಿಕೊಂಡಿತ್ತು. ವಯಸ್ಸಿನ ದರ್ಪ ರಾಯರ ತಲೆಯ ಮೇಲೆ, ಮುಖದ ಮೇಲೆ ಬಿಳಿಯ ಬಣ್ಣದಿಂದ ಅಲ್ಪ ಸ್ವಲ್ಪವಾಗಿ ಕಾಣಿಸಿಕೊಳ್ಳಲಾರಂಭಿಸಿದ್ದರೂ ಅವರ ಮನಸ್ಸು ಆ ದರ್ಪಕ್ಕೆ ಅಣೆಕಟ್ಟನ್ನು ಹಾಕಿಬಿಟ್ಟಿತ್ತು. 6 ಹೊಡೆಯುವ ಸಮಯವಾಗುತ್ತಾ ಬಂದಿದ್ದರೂ ಗೆಳೆಯರು ಬರುವ ಲಕ್ಷಣ ಕಂಡುಬರಲಿಲ್ಲ. ರಾಯರು ಅಂಗಿ ಟೋಪಿ ಧರಿಸಿ ಚಲುವನನ್ನು ಕರೆದು ಕಚೇರಿಯ ಬಾಗಿಲು ಹಾಕಲಾಜ್ಞಾಪಿಸಿ ಹೊರಟರು. 10 ಹೆಜ್ಜೆ ಇಡುವಷ್ಟರಲ್ಲಿ ರಮೇಶ ಮೂರ್ತಿಗಳ ಬೈಸಿಕಲ್ ಗಂಟೆಗಳ ನಿನಾದ ಕೇಳಿಬರಲು ರಾಯರು ಹಾಗೆಯೇ ನಿಂತು ಗೆಳೆಯರಿಬ್ಬರನ್ನು ದಿಟ್ಟಿಸಿ ನೋಡಿ ಮೆಲ್ಲನೆ ಮುಗುಳ್ನಕ್ಕರು. ಬೆದರುತ್ತಲೇ ಬಂದಿದ್ದ ರಮೇಶನಿಗೆ ಆ ನಗೆಯ ಮರ್ಮ ಅರ್ಥವಾಗಲಿಲ್ಲ. ಮೆಲ್ಲನೆ ಮೂರ್ತಿಯ ಕಡೆ ತಿರುಗಿ ನೋಡಿದ. ಅದೇ ವೇಳೆಗೆ ಅವನು ಸಂದೇಹಗ್ರಸ್ತನಾಗಿ ರಮೇಶನ ಕಡೆ ತಿರುಗಿದ್ದ.
ರಾಯರೇ ಔದಾರ್ಯದಿಂದ ಮಾತು ತೆಗೆದರು. ಅಂತೂ 6 ಗಂಟೆಗಾದರೂ ಬಂದ್ರಲ್ಲ ಮಹಾರಾಯರು. ನಾನೇನು ಮಾಡಲಿ ಮಾವಯ್ಯ, ಈ ಶನಿ ದಾರಿಯಲ್ಲಿ ತಡೆ ಹಾಕಿ ಕ್ರಿಕೆಟ್ ನೋಡಿಸ್ತಾ ನಿಲ್ಲಿಸ್ಕೊಂಡ, ಅದಕ್ಕೆ ಇಷ್ಟು ಹೊತ್ತು ಎಂದು ತುಂಟತನದಿಂದ ರಮೇಶ ಮೂರ್ತಿಯ ಕಡೆ ನೋಡಿದ. ಮೊದಲೇ ಕೆಂಪಗಿದ್ದ ಮೂರ್ತಿಯ ಮುಖ ಮತ್ತಷ್ಟು ಬಣ್ಣವೇರಿತು. ರಮೇಶ ಸಿಕ್ಕು ಹಾಕಿದ್ದ ತೊಡಕಿನಿಂದ ಬಿಡಿಸಿಕೊಳ್ಳಲಾರದೆ, ಇಲ್ಲ ಮಾವಯ್ಯ, ಇವನೇ ಆಟ ನೋಡ್ತಾ ನಿಂತ ನಾನೇನು ಮಾಡಲಿ, ಕೋತಿ ತಿಂದು ಮೇಕೆ ಬಾಯಿಗೆ ಬಳದ ಹಾಗೆ ಮಾಡ್ತಾ ಇದ್ದಾನೆ. ಹೋಗ್ಲಿ ಬನ್ನಿ, ನಾಳೆಯಿಂದ ಹೀಗೆ ಮಾಡಿ ಮುದುಕನನ್ನ ಗೋಳು ಹೊಯ್ಕೊಳ್ಬೇಡಿ ಎಂದು ರಾಯರು ಇಬ್ಬರು ಗೆಳೆಯರನ್ನು ಎದುರಿಗೆ ಕಾಣುತ್ತಿದ್ದ ಅಯ್ಯರ್ ಕಾಫಿ ಕ್ಲಬ್ಬಿಗೆ ಎಳೆದೊಯ್ದರು. ಗೆಳೆಯರಿಬ್ಬರೂ ನಗುತ್ತಾ ರಾಯರ ಮುದುಕತನವನ್ನು, ಅವರ ಮನೆಯಲ್ಲಿ ಸಿದ್ಧವಾಗುತ್ತಿದ್ದ ಸೆನ್ಸಸ್ ಲೆಕ್ಕವನ್ನು ನೆನೆದುಕೊಳ್ಳುತ್ತಾ ಅಯ್ಯರ್ ಕ್ಲಬ್ಬಿನ ಜಿಡ್ಡು ಮೇಜಿನ ಮುಂದೆ ಕುಳಿತರು. ನಿತ್ಯದಂತೆ ದೋಸೆಗೆ ಹೇಳಿದ್ದಾಯಿತು. ಅದು ಬರುವುದು ತಡವಾಗುತ್ತದೆಂದು ಉಪ್ಪೇರಿಯನ್ನು ಕುರುಕುತ್ತಾ ಕುಳಿತರು. ರಾಯರು ಉಪ್ಪೇರಿಯನ್ನು ಮಾತನಾಡದೆ ಮುಗಿಸುತ್ತಿದ್ದ ರೀತಿಯನ್ನು ನೋಡುತ್ತಾ ಗೆಳೆಯರಿಬ್ಬರು ಅವರ ಮುದುಕುತನವನ್ನು ನೆನೆದು ಯೋಚಿಸುತ್ತಾ ಕುಳಿತಿದ್ದು. ಆ ನೆನಹು ಸಾಕಾಗಿ ಮೂರ್ತಿ ರಮೇಶ ತಂದಿದ್ದ ಕಲಾವಿದ ಪತ್ರಿಕೆಯ ಚಿತ್ರಗಳನ್ನು ನೋಡುತ್ತಾ ದೋಸೆಗೆ ಕಾಯುತ್ತಾ ಕುಳಿತಿದ್ದ. ಆ ಉಪಹಾರ ಮಂದಿರದ ಗಡಿಬಿಡಿಯಲ್ಲಿಯೂ ಕಲಾಚಿತ್ರಗಳನ್ನು ನೋಡಿ ಮೆಚ್ಚುತ್ತಾ ಕುಳಿತಿದ್ದ ಮೂರ್ತಿಯ ಚಿತ್ತೈಕಾಗ್ರತೆ ರಮೇಶನನ್ನು ಆಶ್ಚರ್ಯಚಕಿತನನ್ನಾಗಿ ಮಾಡಿತು. ಮೂರ್ತಿ ಚಿತ್ರ ನೋಡುತ್ತಿದ್ದವನು ಮುಕುಂದರಾಯರ ಕಡೆ ತಿರುಗಿ, ಇದು ನೋಡಿದ್ಯಾ ಮಾವಯ್ಯ ಎಂದು ಪತ್ರಿಕೆಯಲ್ಲಿದ್ದ ನಗ್ನ ಚಿತ್ರದ ಕಡೆ ಕೈತೋರಿದ. ಮುಕುಂದರಾಯರು ಅದನ್ನು ಕಣ್ತುಂಬ ನೋಡಿ ಕಣ್ಣು ಕೆರಳಿಸಿ ಸುಳ್ಳು ಕೋಪವನ್ನು ಅಭಿನಯಿಸುತ್ತಾ, ಪೋಲಿ, ನಿನಗೇನು ಮಾಡೋದಕ್ಕೆ ಕೆಲಸ ಇಲ್ಲ ಅಂತ ಕಾಣುತ್ತೆ, ನಗ್ನ ಚಿತ್ರಗಳನ್ನು ನೋಡಿಕೊಂಡು ಕಾಲ ಹಾಕು ಎಂದು ಗದರಿಸಿದರು. ನಿಮಗೆ ನಗ್ನ ಚಿತ್ರ ಅಂದರೆ ಮೈಯೆಲ್ಲ ಬೆಂಕಿ ಅಲ್ವೇ ಮಾವಯ್ಯ ಎಂದು ರಮೇಶ ಮೆಲ್ಲನೆ ನುಡಿದ. ಮೈಯೆಲ್ಲ ಬೆಂಕಿ ಎಂದಲ್ಲ, ಅದಕ್ಕೂ ಹೊತ್ತು ಗೊತ್ತು ಬೇಡವೆ ರಮೇಶ, ಈ ಮೂರ್ತಿ ಶುದ್ಧ ಹುಡುಗ ಎಂದು ಅವನ ಕಡೆ ನೋಡಿ ನಕ್ಕರು. ಮೊನ್ನೆ ಆನಂದದಲ್ಲಿ ಪ್ರಕಟಿಸಿದ ಮಜುಂದಾರನ ಕಳೆದ ಹೃದಯ ಯಾರ ಅಭಿರುಚಿಗೆ ಸೇರಿದ್ದೋ ಎಂದು ಮೂರ್ತಿ ಮತ್ತೆ ಮುಕುಂದರಾಯರನ್ನು ಕೆಣಕಿದ. ರಾಯರು ಉತ್ತರವನ್ನು ಸಿದ್ಧ ಮಾಡಿಕೊಂಡು ಮೂರ್ತಿಯನ್ನು ತಮ್ಮ ವಾದ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವಷ್ಟರಲ್ಲಿ ಶುಡ ಶುಡ ದೋಸಾ ಎದುರು ಬಂದು ಕುಳಿತಿತು. ರಾಯರು ವಾದ ಆಮೇಲೆ ಆಗಲೆಂದು ದೋಸೆಗೆ ಕೈ ಹಚ್ಚಿದರು. ಚಟ್ನಿ ಬೇಕೆ ಸರ್? ಬೇಡಪ್ಪ. ಬೆಣ್ಣೆ ಹಾಕ್ಲೆ ಸರ್? ಬೇಡ ಕಣಯ್ಯ ಎಂದು ರಮೇಶ ಕತ್ತೆತ್ತಿ ನೋಡಿದ. ಓಹೋ, ಏನು ಮಣಿ, ನೀನು ತಂದ್ಬಿಟ್ಟೆ? ಹೌದು ಸರ್, ರಾಮಯ್ಯನ್ನ ಆ ಮೇಜಿಗೆ ಕಳಿಸ್ದೆ. ಈ ಪೇಪರ್ ನೋಡಲೆ ಸರ್ ಎಂದು ಮೊದಲೇ ಜಿಡ್ಡು ಕವಿದಿದ್ದ ತನ್ನ ಬನೀನಿಗೆ ಕೈಯನ್ನು ಚೆನ್ನಾಗಿ ಉಜ್ಜಿ ಕಲಾವಿದ ಪತ್ರಿಕೆಯನ್ನು ನೋಡುತ್ತಾ ನಿಂತ. ಮೂರ್ತಿ ಬಾಲಕನ ಆಸಕ್ತಿಯನ್ನು ಕಂಡು, ಹೇಗಿದೆ ಮಣಿ ಆರ್ಟಿಸ್ಟು ಬಹಳ ಚೆನ್ನಾಗಿದೆ ಸರ್. ಇದು ಪ್ರತಿ ತಿಂಗಳು ಬರುತ್ತೆ ಸರ್? ಹ್ಞೂ ಕಣಯ್ಯ. ಹಳೇವೆಲ್ಲ ನಾನು ಒಂದ್ಸಲ ನೋಡಬೇಕಲ್ಲ ಸರ್. ಆಗಲಿ, ಯಾವಾಗಲಾದರೂ ನಮ್ಮನೆಗೆ ಬರುವಿಯಂತೆ, ಹಾಂ, ಆಗ ಎಲ್ಲ ತೋರಿಸ್ತೇನೆ. ಈ ಮೂವರು ಮಿತ್ರರಿಗೂ ಮಾಣಿಗೂ ಅವರ ಕಲಾಪತ್ರಿಕೆಗಳು ಒಂದು ಬಗೆಯ ಅನ್ಯೋನ್ಯತೆಯನ್ನು ಗಂಟು ಹಾಕಿದ್ವು. ತಾನು ಯಾವ ಮೇಜಿನ ಬಳಿ ಕೆಲಸ ಮಾಡುತ್ತಿದ್ದರೂ ಇವರನ್ನು ನೋಡಿದ ಕೂಡಲೇ ಬಳಿಗೆ ಬಂದು ಕೈಂಕರ್ಯಕ್ಕೆ ನಿಲ್ಲುತ್ತಿದ್ದ. ಮಾಣಿ ಮಾಡಿಸಿದ ದೋಸೆ ದಿನದ ದೋಸೆಗಿಂತಲೂ ಚೆನ್ನಾಗಿರುತ್ತಿದ್ದುದಲ್ಲದೆ ತುಪ್ಪದ ಕ್ಷಾಮ ಅದರಲ್ಲಿ ಸಾಮಾನ್ಯವಾಗಿ ಮಾಯವಾಗಿರುತ್ತಿದ್ದಿತು. ಬಾಲಕನ ಭಕ್ತಿ ಮುಕುಂದರಾಯರನ್ನು ಮರುಳು ಮಾಡಿದ್ದಿತು. ಉಪಹಾರ ಮುಗಿದ ಮೇಲೆ ಬಹಳ ಒಳ್ಳೆ ಹುಡುಗ ಎಂದು ಶಭಾಸ್ಗಿರಿಯನ್ನು ಅವರು ಮರೆಯದೆ ಕೊಟ್ಟು ಹೋಗುತ್ತಿದ್ದರು. ಮಾಣಿ ಚಿತ್ರಗಳನ್ನು ನೋಡುತ್ತಾ ಮೈಮರೆತರೆ ಉಪಹಾರ ಮಂದಿರದ ಒಡೆಯ ಪರಮೇಶ್ವರಯ್ಯರ್ ಮಾಣಿಯನ್ನು ಮರೆಯುತ್ತಿರಲಿಲ್ಲ. ಕೆಲವು ನಿಮಿಷಗಳೊಳಗಾಗಿ ಮಂದಿರಕ್ಕೆ ಮಂದಿರವೇ ನಡುಗುವಂತೆ ಆಡಾ ಮಾಣಿ ಎಂಬ ಗರ್ಜನೆ ಕೇಳಿಬಂತು. ಮಾಣಿ ಬೆದರಿ ಬೆದರಿ ತನ್ನ ಕೆಲಸದಲ್ಲಿ ಮತ್ತೆ ಉದ್ಯುಕ್ತನಾದ. ಗೆಳೆಯರು ಬೇರೆ ಪರಿಚಾರಕನಿಂದ ಕಾಫಿಯನ್ನು ತರಿಸಿಕೊಂಡು ತಮ್ಮ ಉಪಾಹಾರ ಮುಗಿಸಬೇಕಾಯಿತು. ಅಷ್ಟು ಹೊತ್ತಿಗೆ ಸೋಡಾ ಗ್ಲಾಸು ನೆಲದ ಮೇಲೆ ಬಿದ್ದ ಶಬ್ದ ಕೇಳಿಬಂತು. ಉಪಹಾರ ಮಂದಿರಗಳ ಈ ಗೊಂದಲ ಯಾವಾಗ ಮುಗಿಯುವುದೋ ಎಂದು ಶಪಿಸಿಕೊಂಡು ಮೂರ್ತಿ ಚೀಲದಿಂದ ಹಣವನ್ನು ತೆಗೆಯುತ್ತಿರುವ ಹೊತ್ತಿಗೆ ಸರಿಯಾಗಿ ಅಯ್ಯೋ ಎಂದು ಚೀರಿದ ನಾದ ಕೇಳಿ ಬರಲು ಎಲ್ಲರೂ ಅತ್ತ ಓಡಿದರು. ಪರಮೇಶ್ವರಯ್ಯರ ಮೇಜಿನ ಬಳಿ ಜ್ಞಾನ ತಪ್ಪಿ ಮಾಣಿ ಬಿದ್ದು ಬಿಟ್ಟಿದ್ದಾನೆ. ಮೂರ್ತಿ ಬಗ್ಗಿ ಅವನ ಬಳಿ ಕುಳಿತು ಮುಖದ ಮೇಲೆ ನೀರು ತಟ್ಟಿ ಮೆಲ್ಲನೆ ಎಬ್ಬಿಸಿದ. ಮಾಣಿ ಮೆಲ್ಲ ಮೆಲ್ಲನೆ ಕಣ್ಣು ತೆರೆದು ಗೊಳೋ ಎಂದು ರೋಧಿಸಲಾರಂಭಿಸಿದ. ಈ ವೇಳೆಗೆ ಮುಕುಂದರಾಯರು ವಿಚಾರಣೆಗೆ ಆರಂಭ ಮಾಡಿದ್ದರು. ಮಾಣಿ ಸೋಡಾ ಗ್ಲಾಸನ್ನು ಎತ್ತಿ ಹಾಕಿ ಒಡೆಯಲು ಪರಮೇಶ್ವರಯ್ಯರ್ ಕುಪಿತನಾಗಿ ಮಾಣಿಯನ್ನು ಅಪಾಯ ಸ್ಥಳದ ಮೇಲೆ ಒದ್ದಿದ್ದ ಹಾಗೂ ಅದರಿಂದ ಅವನಿಗೆ ಪ್ರಜ್ಞೆ ತಪ್ಪಿದ ವಿಷಯ ತಿಳಿದು ಬಂತು. ತಿಂಡಿಗೆ ಬಂದಿದ್ದ ಗಿರಾಕಿಗಳೆಲ್ಲ ಅಯ್ಯರನ್ನು ಮನಸ್ವಿ ಬೈದು ಒಬ್ಬೊಬ್ಬರಾಗಿ ಹೊರಟು ಹೋಗಲಾರಂಭಿಸಿದರು. ಅಯ್ಯರು ತನ್ನ ವ್ಯಾಪಾರ ಹಾಳಾದದ್ದು ಈ ಗೆಳೆಯರಿಂದ ಎಂದು ಅವರನ್ನು ತನ್ನ ಮೃದುವಾದ ತಮಿಳಿನಲ್ಲಿ ಮನಸ್ವಿ ಬೈಯಲಾರಂಭಿಸಿದ. ಮುಕುಂದರಾಯರು ಅಯ್ಯರಿಗೆ ಸಮಾಧಾನ ಮಾಡುವ ನೆಪದಲ್ಲಿ ಬುದ್ಧಿ ಹೇಳಿ ಕೆರಳಿ ನಿಂತಿದ್ದ ರಮೇಶ ಅವನನ್ನು ಪರಲೋಕ ಯಾತ್ರೆಗೆ ಕಳುಹಿಸದಂತೆ ಎಚ್ಚರ ತೆಗೆದುಕೊಂಡು ಮಾಣಿಯನ್ನು ಒಮ್ಮೆ ನೋಡಿ ದುಃಖವನ್ನು ಮರೆಮಾಚಿಕೊಂಡು ಹೊರಕ್ಕೆ ಹೊರಟು ಹೋದರು. ಮೂರ್ತಿ ಅಯ್ಯರಿಗೆ ತಿಂಡಿಯ ಹಣವನ್ನು ತೆತ್ತು ತನ್ನ ವಿಳಾಸವನ್ನು ಒಂದು ಚೀಟಿಯ ಮೇಲೆ ಬರೆದು ಮಾಣಿಯ ಕೈಯಲ್ಲಿತ್ತು ರಮೇಶನೊಂದಿಗೆ ಹೊರಗೆ ಬಂದ. ಅಂದಿನ ಸಂಜೆ ಮೌನದ ಸಂಜೆಯಾಯಿತು. ಅನೇಕಾನೇಕ ವಿಷಯಗಳನ್ನು ಚರ್ಚಿಸಬೇಕೆಂದು ನಿಶ್ಚಯಿಸಿಕೊಂಡಿದ್ದ ಗೆಳೆಯರ ನಿರ್ಧಾರ ಬರಿದಾಗಿ ಹೋಯಿತು. ವಸಂತ ಶುಕ್ಲ ಪಕ್ಷದ ಸುಶಾಂತ ಗಂಭೀರ ಆಹ್ಲಾದಮಯ ವಾತಾವರಣ ಅವರ ಭಾಗಕ್ಕೆ ರೂಪ ಲಾವಣ್ಯರಹಿತಳಾದ ಮೂಳೆಯ ಮಾನವಿಯಂತಾಯಿತು.
ಬರಿದಾಗಿದ್ದ ಅವರೆಲ್ಲರ ಅಂತರಂಗವನ್ನು ಒಂದೇ ಚಿಂತೆ ವಜ್ರ ಶೃಂಖಲೆಯಿಂದ ಕಟ್ಟಿ ಕಾಡಿಸುತ್ತಿತ್ತು. ಗೆಳೆಯರು ಸ್ವಲ್ಪ ಕಾಲ ತಮ್ಮ ಪ್ರಿಯ ವನದಲ್ಲಿ ಕುಳಿತರು. ಒಂದೆಡೆಯಲ್ಲಿ ಆಗುತ್ತಿದ್ದ ಮುನಿಸ್ವಾಮಿಯ ಮನೋಹರ ನಾಗಸ್ವರ ಅವರ ಕಿವಿಗೆ ಅಂದು ಬಹು ಕರ್ಕಶವಾಗಿ ಕಂಡುಬಂತು. ಗುರುತು ಕಂಡ ಮಿತ್ರರ ಮಾತುಕತೆಗಳು ಒಣ ಉಪಚಾರೋಕ್ತಿಗಳಾಗಿ ಭಾಸವಾದವು. ಈ ಮೌನ ರೂಪಕ ಯಾರಿಗೂ ರುಚಿಸದೆಂದು ಕೊನೆಗೆ ಗ್ರಹಿಸಿ ಗೆಳೆಯರು ಸೂಕ್ಷ್ಮವಾಗಿ ಪರಸ್ಪರ ಅಭಿವಂದಿಸಿಕೊಂಡು ಮನೆಯ ಕಡೆಯ ಹಾದಿ ಹಿಡಿದರು. ರಮೇಶನ ಕಲಾಶಾಲೆ ಸ್ಟುಡಿಯೋ ಅಷ್ಟು ಅಂದಚಂದವನ್ನು ಹೊರತೋರದಿದ್ದರೂ ಒಂದು ಬಗೆಯ ಒಪ್ಪ ಓರಣದಿಂದ ಚೆನ್ನಾಗಿಯೇ ಇತ್ತು. ಒಂದು ಗೋಡೆಯ ಮೇಲೆ ಅಂದವಾದ ನಾಲ್ಕಾರು ಸ್ವತಂತ್ರ ಚಿತ್ರಗಳು, ಮತ್ತೊಂದು ಗೋಡೆಯ ಮೇಲೆ ತನ್ನಿಂದಲೇ ರಚಿತವಾಗಿದ್ದ ಕೆಲವು ಭಾವಚಿತ್ರಗಳು, ಮಗದೊಂದು ಗೋಡೆಯ ಮೇಲೆ ತ್ರಿವರ್ಣ ಚಿತ್ರವೆಂದು ಭ್ರಾಂತಿಯನ್ನುಂಟು ಮಾಡುವಂತಹ ಕೆಲವು ಭಾವೋದ್ದೀಪಕ ಫೋಟೋಗಳು. ಯಂತ್ರಜನಿತವಾಗಿದ್ದ ಫೋಟೋ ಕಲೆಯನ್ನು ಸುಧಾರಿಸಿ ಅದಕ್ಕೆ ಲಲಿತ ಕಲೆಯ ಪಟ್ಟವನ್ನು ಕಟ್ಟಬೇಕೆಂಬುದು ರಮೇಶನ ಮಹದಾಶಯವಾಗಿದ್ದಿತು. ಅವನ ಸ್ವರೂಪ ಚಿತ್ರ ಪೋರ್ಟ್ರೇಟ್ಸ್ಗಳಲ್ಲಿ ಒಂದು ವಿಚಿತ್ರ ಶಕ್ತಿ ಇರುತ್ತಿತ್ತು. ತನ್ನ ಪುಟ್ಟ ಕಣ್ಣುಗಳಿಂದ ಮೂಲ ಪ್ರಕೃತಿಯ ಅಂತರಂಗವನ್ನು ಭೇದಿಸಿ ಚಿತ್ರಕಲೆಯಿಂದ ಅದರ ನೈಜ ಸ್ವರೂಪವನ್ನು ಎತ್ತಿ ತೋರಿಸುವ ಶಕ್ತಿಯನ್ನು ಅವನು ಪಡೆದಿದ್ದ. ಈ ಕಲಾ ನೈಪುಣ್ಯತೆ ಅವನ ಧನ ಸಂಪಾದನೆ ನೈಪುಣ್ಯವನ್ನು ಸ್ವಲ್ಪ ಕಡೆಗಾಣಿಸಿತ್ತು. ಚಪ್ಪಟೆ ಮೂಗು, ತೇಲುಗಣ್ಣು, ಹುಳುಕು ಮುಖವನ್ನು ಪಡೆದಿದ್ದರೂ ನವಮನ್ಮಥರಂತೆ ಚಿತ್ರದಲ್ಲಿ ಜನ ಕಾಣಿಸಿಕೊಳ್ಳಲಿಚ್ಛಿಸುವಾಗ ರಮೇಶ ನಿಜವಾಗಿಯೂ ಸುಂದರವಾಗಿರುವವರ ಕುರೂಪ ಚಿತ್ರಗಳನ್ನು ತೆಗೆದುಕೊಟ್ಟರೆ ಅವರು ಅವುಗಳನ್ನು ಒಪ್ಪಿ ಮೆಚ್ಚಿ ಸ್ವೀಕರಿಸುವುದಾದರೂ ಹೇಗೆ? ರಮೇಶ ತನ್ನ ಕಲಾಶಾಲೆಯನ್ನು ಆರಂಭಿಸಿದ ಕೆಲವು ದಿವಸಗಳಲ್ಲಿಯೇ ಅದು ವ್ಯಾಪಾರ ಕೇಂದ್ರವಾಗುವುದು ಹೋಗಿ ಬಗೆ ಬಗೆಯ ಚಿತ್ರಗಳ ಪ್ರದರ್ಶನ ಶಾಲೆಯಾಗುತ್ತಾ ಬಂದಿತು. ಯಾರಿಗೂ ಬೇಡದ ಚಿತ್ರಗಳೊಂದೆಡೆಯಲ್ಲಿ, ಯಾರಿಗೂ ಅರ್ಥವಾಗದ ತನ್ನ ಕಲಾಚಿತ್ರಗಳು ಮತ್ತೊಂದೆಡೆಯಲ್ಲಿ. ಇವುಗಳ ಮಧ್ಯೆ ಆರಾಮಾಸನದ ಮೇಲೆ ಕುಳಿತು ಕಲೆಯ ಗತ್ಯಂತರವೇನು ಎಂದು ಆಲೋಚಿಸುವನು. ಕೈ ನಡೆಯುವ 4 ದಿವಸ ತನ್ನ ಮನಸ್ಸಿಗೆ ಒಪ್ಪಿದ ರೀತಿ ವರ್ತಿಸಬಹುದು. ನಾಳೆ ಇರುವ ಕುಡಿಕೆ ಹಣ ವ್ಯಯವಾಗಿ ಹೋದ ಮೇಲೆ ಇದೇ ಸಾಧನೆಯನ್ನು ಮುಂದುವರಿಸಲಾಗುತ್ತದೆಯೇ? ಹಣಕ್ಕೆ ಹಲ್ಲು ಕಿರಿದು ಹಣಗಾರರ ಮನಸ್ಸನ್ನು ಮೆಚ್ಚಿಸುವ ಕೃತಿಗಳನ್ನು ಮಾಡಲು ಹೊರಡುವುದೇ? ಆ ಅವನತಿ ತನ್ನಲ್ಲಿ ಆರಂಭವಾಗುವುದೇ ಎಂದು ಆಲೋಚಿಸುವನು. ಒಂದೆಡೆಯಲ್ಲಿ ಸರ್ವಸ್ವವನ್ನು ಪರಿತ್ಯಾಗ ಮಾಡಿ ನನ್ನಲ್ಲಿ ಬಾರೆಂದು ಕರೆಯುತ್ತಿರುವ ಕಲಾಸುಂದರಿ, ಒಂದೆಡೆ ಸರ್ವಸ್ವವನ್ನು ನಿನಗೆ ಕೊಡುವೆ ಬಾರೆಂದು ಕರೆಯುತ್ತಿರುವ ಭಾಗ್ಯಸುಂದರಿ, ಇವರಲ್ಲಿ ಯಾರನ್ನು ಆಶ್ರಯಿಸುವುದು ಎಂದು ಯೋಚಿಸುವನು. ಇದರ ಜೊತೆಗೆ ಅಂದಿನ ಸಂಜೆ ಪರಮೇಶ್ವರಯ್ಯರ ಉಪಹಾರ ಮಂದಿರದಲ್ಲಿ ನಡೆದಿದ್ದ ದೃಶ್ಯ ಅವನ ಕರುಳಿರಿದು ಅಂತಃಕರಣವನ್ನು ಕಲಕಿಬಿಟ್ಟಿತು. ಅದನ್ನೇ ಯೋಚಿಸುತ್ತಾ ಯೋಚಿಸುತ್ತಾ ಎದ್ದು ಹುಚ್ಚನಂತೆ ಅಲೆದಾಡಿದ.
ಮನಸ್ಸಿನಲ್ಲಿ ಯೋಚನೆಯೊಂದಿಗೆ ಅಸ್ವಾಸ್ಥ್ಯ ಹೆಚ್ಚುತ್ತಾ ಬಂದಿತು. ಪಕ್ಕದಲ್ಲಿದ್ದ ತನ್ನ ಚಿತ್ರರಚನಾ ಪುಸ್ತಕವನ್ನು ತೆಗೆದುಕೊಂಡು ಒಂದು ಹಾಳೆಯ ಮೇಲೆ ಇದ್ದಲಿನ ತುಂಡಿನಿಂದ ಮನಸ್ಸು ಬಂದ ಹಾಗೆ ಗೀಚತೊಡಗಿದ. ಚಿಂದಿ ಚಿಂದಿಯನ್ನು ಧರಿಸಿರುವ ಒಬ್ಬ ಬಾಲಕ ರೋದಿಸುತ್ತಾ ನಡುಗುತ್ತಾ ನಿಂತಿದ್ದಾನೆ. ಅವನ ಮುಂದೆ ಒಂದು ಮೊಂಡು ದೊಣ್ಣೆ ಹಿಡಿದು ಯಮದೂತನಂತಹ ಒಬ್ಬ ಆಳು ನಿಂತಿದ್ದಾನೆ. ಆ ಯಮದೂತನ ಹಿಂದೆ ಅಸ್ಥಿಪಂಜರದಂತಿರುವ ಕರಾಳ ಮೂರ್ತಿಯೊಂದು ವಕ್ರವಾಗಿ ಮುಖ ಮಾಡಿಕೊಂಡು ಬಾಲಕನ ಕಡೆ ಬೆರಳು ಮಾಡಿ ತೋರಿಸುತ್ತಿದೆ. ಬಾಲಕನ ಕಣ್ಣುಗಳಿಂದ ದುಃಖದ ಹನಿಗಳು ಜಾರುತ್ತಿವೆ. ಈ ಅನ್ಯಾಯದ ಕೊನೆ ಎಂದಿಗೆ ಎಂಬ ಪ್ರಶ್ನೆ ರಮೇಶನನ್ನು ಕಾಡಿಸಲಾರಂಭಿಸಿತು. ಚಿತ್ರವನ್ನು ಹಾಗೆಯೇ ದಿಟ್ಟಿಸಿ ನೋಡುತ್ತಾ ಕುಳಿತ.
Kaadambari Vihaara. ಅ.ನ.ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಮೊದಲ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ SS. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಎರಡನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.